ಚಿತ್ರೋತ್ಸವವನ್ನು ಬೆಂಗಳೂರಿನಲ್ಲಿ ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದೀವಿ. ಈ ಚಲನಚಿತ್ರೋತ್ಸವ, ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಮಾರ್ಚ್ ಒಂದನೇ ತಾರೀಕಿನಿಂದ ಮಾರ್ಚ್ ಎಂಟನೇ ತಾರೀಕಿನವರೆಗೆ ನಡೀತದೆ.
ಸಿಕ್ತಾ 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 ಲೆಟ್ರು
ಈ ಕಳೆದ ವರ್ಷ
ಕೊಟ್ಟು ತಲುಪಿಸಿ.
ನಾವು ಒಂದು ಥೀಮ್ ಇಟ್ಕೊಂಡಿದ್ದು ಚಲನಚಿತ್ರೋತ್ಸವಕ್ಕೆ, ಸಾಮಾಜಿಕ ನ್ಯಾಯ ಅಂತಕ್ಕಂಥ ಥೀಮ್ ಇಟ್ಕೊಂಡಿದ್ದು.
ಸಾಮಾಜಿಕ ಕಳಕಳಿ,
ಸಾಮಾಜಿಕ ಕಳಕಳಿಯಿಂದ ಸಾಮಾಜಿಕ ನ್ಯಾಯ,
ಈಕ್ವಾಲಿಟಿ,
ಎಲ್ರಿಗೂ ಸಮಾನ ಅವಕಾಶಗಳನ್ನು ಒದಗಿಸ್ತಕ್ಕಂಥ ಥೀಮ್ ಇತ್ತು. ಈ ಸಾರಿ ಸರ್ವ ಜನಾಂಗದ ಶಾಂತಿಯ ತೋಟ ಥೀಮನ್ನು ಇಟ್ಟುಕೊಂಡು ಚಲನಚಿತ್ರೋತ್ಸವ ನಡೀತದೆ. ಸರ್ವ ಜನಾಂಗದ ಶಾಂತಿಯ ತೋಟ ಈ ಇದು ಥೀಮು.
ಶಾಂತಿ
ಸುಮಾರು ಅರವತ್ತಕ್ಕೂ ಹೆಚ್ಚು ದೇಶಗಳು ದೇಶಗಳ ಚಲನಚಿತ್ರಗಳು ಈ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಭಾಗಿಯಾಗ್ತವೆ. ಅರವತ್ತು ದೇಶಗಳು, ಅರವತ್ತಕ್ಕೂ ಹೆಚ್ಚು ದೇಶಗಳು ಮತ್ತು ಸುಮಾರು ಇನ್ನೂರು ಚಲನಚಿತ್ರಗಳು, ಸುಮಾರು ಇನ್ನು ಎರಡು ನೂರು ಚಲನಚಿತ್ರಗಳು ಹದಿಮೂರು ಚಿತ್ರ ಚಲನಚಿತ್ರ ಮಂದಿರಗಳಲ್ಲಿ ಪ್ರದರ್ಶನ ಆಗ್ತವೆ. ಹದಿಮೂರು ಚಲನಚಿತ್ರ ಮಂದಿರಗಳಲ್ಲಿ ಪ್ರದರ್ಶನ ಆಗ್ತವೆ. ಸುಮಾರು ನಾಲ್ಕುನೂರು ಪ್ರದರ್ಶನಗಳಾಗ್ತವೆ. ಬೆಂಗಳೂರಿನ ನಾಗರಿಕರಿಗೆ ಮತ್ತು ಕರ್ನಾಟಕದವ್ರಿಗೆ ಬೇರೆ ಬೇರೆ ದೇಶದ ಬೇರೆ ಬೇರೆ ಭಾಷೆಯ ಚಲನಚಿತ್ರಗಳನ್ನು ನೋಡ್ತಕ್ಕಂಥ ಒಂದು ಅವಕಾಶ ಸಿಗ್ತದೆ. ಇದು ಒಂದು ಬೆಂಗಳೂರು ನಗರ ನಾಗರಿಕರಿಗೆ ಒಂದು ಸುವರ್ಣ ಅವಕಾಶ.
ಸೊ ಇದು ಹದಿನಾರನೇ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಎರಡು ಸಾವಿರದ ಆರರಲ್ಲಿ ಪ್ರಾರಂಭ ಆಯಿತು. ಇಲ್ಲಿವರೆಗೆ ಪ್ರತಿ ವರ್ಷವೂ ಕೂಡ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ನಡ್ಕೊ ಬಂದಿದೆ. ಈಗ ಹದಿನಾರನೇ ಚಲನಚಿತ್ರೋತ್ಸವ ನಡೀತಾ ಇದೆ. ಈ ವರ್ಷ, ಕಳೆದ ವರ್ಷ ಸುಮಾರು ಏಳು ಕೋಟಿ ರೂಪಾಯಿ ಖರ್ಚಾಗಿತ್ತು. ಈ ವರ್ಷ ಸುಮಾರು ಒಂಬತ್ತು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಬೇಕು ಅಂತೇಳಿ ಸಮಿತಿ ತೀರ್ಮಾನ ಮಾಡಿದೆ. ಸೊ ಉದ್ಘಾಟನೆ ಮತ್ತು ಸಮಾರೋಪ, ಉದ್ಘಾಟನೆ ಎಂಟು ಒಂದನೇ ತಾರೀಕು ನಡೀತದೆ, ಎಂಟನೇ ತಾರೀಕು ಸಮಾರೋಪ ಸಭೆ ನಡೀತದೆ. ಈ ಸಮಿತಿ ಸಮಿತಿಯವರು ಯಾರು ಮುಖ್ಯ ಅತಿಥಿಗಳಾಗಬೇಕು ಅಂತೇಳಿ ತೀರ್ಮಾನ ಮಾಡ್ತಾರೆ. ಇನ್ನೂ ತೀರ್ಮಾನ ಮಾಡಿಲ್ಲ, ಅದನ್ನು ತೀರ್ಮಾನ ಮಾಡ್ತಾರೆ.
ಉದ್ಘಾಟಕರ ಸರ್.
ಉದ್ಘಾಟಕರನ್ನೆಲ್ಲ ಒಬ್ಬರು ಸಿನಿಮಾದವ್ರನ್ನ
ರಾಯಭಾರಿ ರಾಯಭಾರಿ ಮಾಡಿ.
ರಾಯಭಾರಿ ಮಾಡ್ತೀವಿ. ಆ ರಾಯಭಾರಿ ಯಾರು ಅಂತ ಹೋದ ಸಾರಿ ನಮ್ಮ
ಡಾಲಿ
ಧನಂಜಯ.
ಡಾಲಿ.
ಧನಂಜಯ ಅವರಾಗಿದ್ದರು. ಈ ಸಾರಿ ಒಬ್ಬರನ್ನ ಮಾಡ್ತೀವಿ. ಅದು ಅವರೇ ಸಮಿತಿಯವರೇ ತೀರ್ಮಾನ ಮಾಡ್ತಾರೆ, ನೀವೇ ತೀರ್ಮಾನ ಮಾಡಿ ಅಂತ ಹೇಳಿದ್ದೀನಿ ನಾನು.